ಶ್ರೀ ರಾಮಚಂದ್ರಾಪುರ ಮಠದ ಗುಡೆ ಅಂಗಡಿ ವಲಯದ ಪ್ರಧಾನ ಕಾರ್ಯದರ್ಶಿಯಾಗಿರುವ ಎನ್ ವಿ ಹೆಗಡೆಯವರು ತಮ್ಮ ಕಾರ್ಯದರ್ಶಿ ಸ್ಥಾನವನ್ನು ನೂತನವಾಗಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ವಿ ಡಿ ಭಟ್ ಅವರಿಗೆ ಹಸ್ತಾಂತರ ಮಾಡಿದ ಸಂದರ್ಭದಲ್ಲಿ ಎನ್ ವಿ ಹೆಗಡೆ ಇವರಿಗೆ ವಲಯದ ವತಿಯಿಂದ ಗುಡೆ ಅಂಗಡಿ ವಲಯಾಧ್ಯಕ್ಷೆ ಶ್ರೀಮತಿ ಮಾದೇವಿ ಭಟ್ ಅವರು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಎನ್ ವಿ ಹೆಗಡೆಯವರು ಸತತವಾಗಿ ಆರು ವರ್ಷಗಳ ಕಾಲ ವಲಯ ಕಾರ್ಯದರ್ಶಿಯಾಗಿ ಅತ್ಯುನ್ನತವಾಗಿ ಮಠದ ಸೇವೆಯನ್ನು ನಿರ್ವಹಿಸಿದ್ದು ಶ್ಲಾಘನೀಯವಾಗಿದೆ. ಇವರ ಸೇವೆ ನೆನಪಿನಲ್ಲಿ ಉಳಿಯುವಂಥದ್ದು. ಇವರಿಗೆ ಶ್ರೀ ರಾಘವೇಶ್ವರ ಸ್ವಾಮೀಜಿಗಳ ಆಶೀರ್ವಾದ ಸದಾ ಇರುತ್ತಿದ್ದು, ಮುಂದೆಯೂ ಸಹ ವಲಯದ ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಾರೆ ಎಂದು ತಿಳಿಸಿದರು. ನೂತನ ಕಾರ್ಯದರ್ಶಿ ವಿ ಡಿ ಭಟ್ ಮಾತನಾಡಿ, ಎನ್ ವಿ ಹೆಗಡೆ ಅವರ ಮಾರ್ಗದರ್ಶನದಲ್ಲಿ ಶ್ರೀಮಠದ ಸೇವಾ ಕಾರ್ಯವನ್ನು ಯಶಸ್ವಿಯಾಗಿ ಮುನ್ನಡೆಸಲು ಪದಾಧಿಕಾರಿಗಳಲ್ಲಿ ಸಹಕಾರ ಕೋರಿ ವಿನಂತಿಸಿಕೊಂಡರು. ಗುಡೆ ಅಂಗಡಿ ವಲಯದ ಲೆಕ್ಕಪತ್ರ ಹಣಕಾಸು ವಿಭಾಗವನ್ನು ಖಜಾಂಚಿಯಾಗಿರುವ ಕೆ ಆರ್ ಭಟ್ ಅವರು ನೂತನವಾಗಿ ಆಯ್ಕೆಯಾಗಿರುವ ಲೇಖ ಮುಖ್ಯಸ್ಥರಾದ ಎಸ್ ಎಂ ಭಟ್ ಮಧುಗುಣಿ ಅವರಿಗೆ ಹಸ್ತಾಂತರ ಮಾಡಿದರು. ಧರ್ಮಭಾರತಿ ವಿಭಾಗಕ್ಕೆ ಶಾಲಿನಿ ಭಟ್ ಅವರಿಗೆ ಜವಾಬ್ದಾರಿ ನೀಡಲಾಯಿತು. ಸಭೆಯಲ್ಲಿ ಕೆಕ್ಕಾರ ಮಠದಲ್ಲಿ ನಡೆಯಲಿರುವ ನವರಾತ್ರಿ ಉತ್ಸವ ಹಾಗೂ ಸಾಗರದಲ್ಲಿ ನಡೆಯುವ ನವರಾತ್ರಿ ಪೂಜೆ ಉತ್ಸವದ ಬಗ್ಗೆ ಚರ್ಚೆ ನಡೆಯಿತು. ಕೆಕ್ಕಾರಿನಲ್ಲಿ ನಡೆಯುವ ನವರಾತ್ರಿ ಉತ್ಸವದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಗುಡೆಯಂಗಡಿ ವಲಯದವರು ಅಲ್ಲಿಯ ಸೇವೆಯಲ್ಲಿ ಮತ್ತು ಆ ದಿನ ಶ್ರೀ ದೇವರ ಸರ್ವ ಸೇವೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ವಿನಂತಿಸಿಕೊಳ್ಳಲಾಯಿತು. ವಲಯ ಸಭೆಯಲ್ಲಿ ಉಪಾಧ್ಯಕ್ಷರು we are Hegde, P V Hegde, Shripad Hegde, Veena Bhat, ಬಿಂದು ಸಿಂಧು ವಿಭಾಗದ ಸಾವಿತ್ರಿ ಹೆಗಡೆ, ಸರಸ್ವತಿ ಹೆಗಡೆ, ಜಯಂತಿ ಹೆಗಡೆ ಹಾಗೂ ಜಿಎಂ ಹೆಗಡೆ ಸಭೆಯಲ್ಲಿ ಉಪಸ್ಥಿತರಿದ್ದು ವಲಯದ ಕಾರ್ಯ ಮತ್ತು ಸೇವೆಯ ಬಗ್ಗೆ ಚರ್ಚೆ ನಡೆಸಿದರು.